ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸಿದ್ದೀನಿ. ಬರುವ 20ನೇ ತಾರೀಕು, ಅಂದರೆ ಜುಲೈ 20 ಭಾನುವಾರ, ಮೈಸೂರಿನಲ್ಲಿ ನಾವು ಸ್ವಾಭಿಮಾನಿಗಳ ಸಮ್ಮಿಲನ ಅಂತಂದು ಒಂದು ಬಹಳ ವಿಶಿಷ್ಟವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಕೈಂಡ್ ಆಫ್ ಗೆಟ್ ಟುಗೆದರ್ ಅಂತ, getting together of the minds ಅಂತಂದು. ಯಾವ ಮೈಂಡ್ಸ್ ಅಂತಂತಂದ್ರೆ, ಕರ್ನಾಟಕ ರಾಜ್ಯದ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಮುಂದೆ ಹೇಗಿರಬೇಕು, ಹಾಗೆಯೇ ಮುಂದಿನ ರಾಜಕಾರಣ ಹೇಗಿರಬೇಕು, ರಾಜಕಾರಣದಲ್ಲಿ ನಾವೆಲ್ಲ ಯಾವ ರೀತಿ ನಾಯಕತ್ವವನ್ನು ಬಯಸಬೇಕು ಹಾಗೂ ಯಾವ ರೀತಿ ನಾವು ಕೂಡ ನಾಯಕರಾಗ್ಬೋದು, ಕುಟುಂಬ ರಾಜಕಾರಣದ ಹಿನ್ನೆಲೆಯಲ್ಲಿ ಇರ್ಬೋದು, ಅಥವಾ ಇವತ್ತು ಒಂದು ಪಾಳೆಗಾರಿಕೆ ಸಂಸ್ಕೃತಿ ಬೆಳೀತಾ ಇರೋ ಒಂದು ಸನ್ನಿವೇಶದಲ್ಲಿರ್ಬೋದು, ಅಥವಾ ಶೋಷಿತ ವರ್ಗಗಳನ್ನ ದೂರ ಇಟ್ಟು ಶೋಷಣೆ ಮಾಡ್ಕಂತಾನೆ ಆ ಒಂದು ಅಧಿಕಾರ ಚಲಾಯಿಸ್ತಾ ಇರೋ ಒಂದು ಸಂದರ್ಭ ಇರ್ಬೋದು. ಈ ಎಲ್ಲಾ ಸಂದರ್ಭಗಳು ನಾವು ಜಾತಿ ಗಣತಿ ವಿಚಾರನ ನೋಡಿದ್ದೀವಿ. ಅದನ್ನ ಮಾಡುವಂತ ಒಂದು ರಾಜಕೀಯ ಇಚ್ಛಾಶಕ್ತಿ ಕೂಡ ಇಲ್ಲ. ಹಿಂದುಳಿದ ವರ್ಗಗಳಿರ್ಬೋದು, ಶೋಷಿತ ವರ್ಗಗಳಿರ್ಬೋದು, ಅಥವಾ ಬಡವರಿರ್ಬೋದು, ಅವರನ್ನೆಲ್ಲ ಎಲ್ಲೋ ಒಂದ್ ಕಡೆ ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡಲಾಗ್ತಾ ಇದೆ. ಇವುಗಳೆಲ್ಲ ಸುತ್ತ ಒಂದು ದುಷ್ಟ ವ್ಯವಸ್ಥೆ ಸೃಷ್ಟಿಯಾಗಿರುತ್ತೆ. ಸೊ ಅದೆಲ್ಲ ವಿಕ್ಟಿಮ್ಸ್ ನಾವೆಲ್ಲ, ಕಾಮನ್ ಪೀಪಲ್. ಸೊ ಇದರಿಂದ ಆಚೆ ಬರೋದು ಹೇಗೆ? ಸೊ ಹೀಗಾಗಿ ಹಲವಾರು ವಿಚಾರಗಳ ಚಿಂತನ ಮಂಥನ ನಡೀತದೆ, ಸಂವಾದ ನಡೀತದೆ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ದಾದಾಪೀರ್ ನವಿಲೆಹಾಳ್ ಅವರಿರ್ಬೋದು, ಎ ವಿ ರಾಮಚಂದ್ರಪ್ಪನವ್ರು ಇರ್ಬೋದು, ಪ್ರೊಫೆಸರ್ ನಾರಾಯಣ್ ಅವರಿರ್ಬೋದು, ಹಾಗೂ ಇತರ ರಾಜಕೀಯ ಚಿಂತಕರು ಕೂಡ ಬಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ. ನನ್ನ ಅನಿಸಿಕೆಗಳನ್ನು ಕೂಡ ಹಂಚ್ಕೊತೀನಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ಹಂಚ್ಕೋಬೋದು. ಶಾರದಾ ವಿಲಾಸ್ ಶತಮಾನೋತ್ಸವ ಭವನ ಮೈಸೂರಿನಲ್ಲಿ ಬೆಳಗ್ಗೆ 10:30ಯಿಂದ ಮಧ್ಯಾಹ್ನ 2:30 3 ಗಂಟೆ ತನಕ ಇದು ನಡೀತದೆ. ಮಧ್ಯಾಹ್ನ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಅದು ಊಟ ತಿಂಡಿ ಬಹಳ ಇಂಪಾರ್ಟೆಂಟ್ ಅಲ್ಲ, ಮಧ್ಯದಲ್ಲಿ ಏನಾಗುತ್ತೆ, ನಮ್ಮ ಈ ಒಂದು ರಾಜಕೀಯ ಹಸಿವನ್ನು ನೀಗಿಸುವಂಥ ಒಂದು ಚಿಂತನ ಮಂಥನ, ಅದು ಮೋಸ್ಟ್ ಇಂಪಾರ್ಟೆಂಟ್. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಿಂದ ಬರ್ತಾ ಇದ್ದಾರೆ, ಮುಂದೆ ನಾಯಕರಾಗಬೇಕು ಅನ್ನೋರು ಬರ್ತಾ ಇದ್ದಾರೆ, ರಾಜಕೀಯ ಬಗ್ಗೆ ಆಸಕ್ತಿ ಇರೋರು ಕೂಡ ಬರ್ತಾ ಇದ್ದಾರೆ, ಚಿಂತಕರು ಕೂಡ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮೈಸೂರು ಭಾಗದಲ್ಲಿ ಒಂದು ಬಹಳ ವಿಶಿಷ್ಟವಾದ ಸಭೆ. ಸೊ ಇದು ಆ ಭಾಗದಲ್ಲಿ ಮಾತ್ರ ಅಲ್ಲ, ಮುಂದಿನ ದಿನ ಕರ್ನಾಟಕದಲ್ಲೂ ಕೂಡ ಒಂದು ಹೊಸ ರಾಜಕೀಯ ಚಿಂತನೆಗೆ ಖಂಡಿತವಾಗಿ ನಾಂದಿ ಹಾಡಲಿದೆ. ಅದಕ್ಕೆ ನೀವು ಕೂಡ ಬಂದು ಕಾರಣೀಕರ್ತರಾಗಬೇಕು, ಹಾಗೆ ಕೂಡ ನೀವು ಕೂಡ ಒಂದು ಅನುಭವವನ್ನು ಅನುಭವಿಸ್ಬೇಕು ಅಂತಂದು ಈ ಮೂಲಕ ಕೇಳೋಕ್ಕೆ ಇಷ್ಟಪಡ್ತೀನಿ. ಮೈಸೂರಿನ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ ಈ ವೆನ್ಯೂ. ಆಮೇಲೆ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಭಾರತ ಕಾನೂನು ನ್ಯಾಯ ಸಂಹಿತೆ ಏನಿದೆ ಅದರ ಬಗ್ಗೆ ನಮ್ಮದೇ ಒಂದು ಪಬ್ಲಿಕೇಶನಿಂದ ಒಂದು ಕಿರು ಪುಸ್ತಕ, ಪ್ರತಿಯೊಬ್ಬರಿಗೂ ನಮ್ಮ ಕಾನೂನಿನ ಅರಿವಿರಲಿ ಅನ್ನೋದೊಂದು ಚಿಂತನೆಯಿಂದ ಒಂದು ಪುಸ್ತಕ ರಿಲೀಸ್ ಮಾಡ್ತಾ ಇದ್ದೀವಿ. ಹೀಗೆ ಹಲವಾರು ವಿಚಾರಗಳು ಅವತ್ತು ನಡೀತಾ ಇದ್ದಾವೆ. ನೀವೆಲ್ಲ ಬಂದು ಇಲ್ಲಿ ಭಾಗವಹಿಸಿದ್ರೆ, ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರೆ, ನೀವು ಕೂಡ ನಿಮ್ಮ ಚಿಂತನೆಗಳನ್ನು ಹಂಚಿಕೊಂಡ್ರೆ, ಖಂಡಿತವಾಗಿಯೂ ಕೂಡ ಇದು ನಮ್ಮೆಲ್ಲರ ಭವಿಷ್ಯಕ್ಕೆ ಒಂದು ಒಳ್ಳೆ ಮಾರ್ಗ ಹಾಕಿಕೊಡುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಸೊ ಹಾಗಾಗಿ ಬನ್ನಿ, ನೀವು ಕೂಡ ಪಾಲ್ಗೊಳ್ಳಿ. ನಮಸ್ಕಾರ.